ನೋಡಿ ಸ್ನೇಹಿತರೆ, ನಮ್ಮ ಅಡ್ಡಗಲ್ ಪಿ ಡಿ ಒ ಅಂತ ಏಜಾಜ್ ಪಾಷಾ ಅವರು ಈ ನಮ್ಮ ದೇವರಾದಂತಹ ನಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊತೀವಿ ನಮ್ಮ ದೇವರಂತ ಅವರನ್ನು ಬಂದು ಕಸದ ಬುಟ್ಟಿಯಲ್ಲಿ ಒಂದು ಸ್ಮಶಾನ ಹತ್ರ ತೆಗೆದು ಬಿಸಾಕಿದ್ದಾರೆ. ನಮ್ಮ ದೇವರನ್ನು ಹೀಳನೆ ಮಾಡಿದ್ದಾರೆ Adgal P D O Ejaz Pasha ಅವರು.
ಅಡ್ಡ ಮಾಡಲಿಲ್ಲ, ತೆಗೆದಿದ್ದಾರೆ ಆಲ್ರೆಡಿ, ಎತ್ಕೊಂಡು ಹೋಗಿದ್ದಾರೆ ಪಂಚಾಯತ್ ಆಫೀಸ್ಗೆ. ಸ್ಮಶಾನದಲ್ಲಿ ಹಾಕಿದ್ದಾರೆ. ನಿಮ್ಮ ಇವರೇ ಇದ್ದಾರೆ, ಕೇಳಿ ನೋಡಿ ಸರ್. ಎಂತ ಗಲೀಜ್ ಪ್ಲೇಸಲ್ಲಿ ತಿಪ್ಪೆಯಲ್ಲಿ ಹಾಕಿದ್ದಾರೆ ಸರ್. ನಿಮ್ಗೆ ವಾಟ್ಸಪ್ ಕಳಿಸ್ತೀನಿ.
ఎంత భక్తిగా పూజించే
ಹ್ಞೂ, ಇಲ್ಲ ಸರ್, ಈಗ ಜನರು ಕೇಳ್ತಾ ಇಲ್ಲ, ನಾನೇನು ಅವಾಯ್ಡ್ ಮಾಡ್ತಾ ಇದ್ದೀನಿ ಅವಾಯ್ಡ್.
సార్నే రమ్మనండి.
ಜೆ ಡಿ ಎಸ್ ಆಗಲಿ, ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಈ ಪಾರ್ಟಿಗಳಿಗೆ ಸಂಬಂಧಿಸಿದಂತಹ ಬ್ಯಾನರ್ಗಳಿದ್ರೆ ತೆಗೆದು ಬಿಡ್ರಿ, ನಮ್ಗೆ ಸಮಸ್ಯೆ ಇಲ್ಲ. ನಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಪೂಜೆ ಮಾಡೋರು ನಮ್ಮ ದೇವರನ್ನು ಹೀನವಾಗಿ ಇಲ್ಲಿ ಬಂದು ಕಸದ ಬುಟ್ಟಿಯಲ್ಲಿ ಹಾಕಿದ್ದಾರೆ. ಏಜಾಜ್ ಪಾಷಾ ಅವರು ದುರುದ್ದೇಶದಿಂದನೇ ಈ ಕೆಲಸ ಮಾಡಿರೋದು.
ಸರ್ ಸರ್ ಇದು ಪಿ ಡಿ ಅವರು ಪಂಚಾಯತ್ ಅವ್ರು ಮಾಡಿರೋದು ಸರ್. ವೇಂಪಲ್ಲಿ ಮತ್ತು ಚಿಕ್ಕಪಲ್ಲಿಯಲ್ಲಿ ಮನೆಗಳ ಹತ್ರ ಇರೋದು, ದೇವಸ್ಥಾನ ಹತ್ರ ಇರೋದೆಲ್ಲ ಕಿತ್ಕೊಂಡ್ಬಂದು ಇಲ್ಲಿ
వచ్చినారు ఎత్తేర్లు అంటా ఉన్నారు పంచాయతీలు ఎత్తేర్లు ಬಿದಿನ
ಅದು ಬಂದು ಬ್ಯಾನರ್ಸ್ ಮತ್ತೆ ಮನೆಗಳ ಮೇಲೆ ಕಟ್ಟಿದಾರಲ್ಲ ಸರ್, ಒಂದು ಮನೆಗಳ ಮೇಲೆ ಹಾಂ ಚಿಕ್ಕ ಸರ್, ಬ್ಲ್ಯಾಕ್ ಥರ, ಅದನ್ನು ತಗೊಂಬಂದು ಇಲ್ಲಿ ಸಿಗ್ತಾ ಇಲ್ಲ.
అడ్డగల్లు ఇడిచి మెయిన్ రోడ్లోనే ఒక ಇನ್ನೂರು ಮೀಟರ್లు I T school.
బ్యానర్లు
ಒಂದು ದುರುದ್ದೇಶದಿಂದ ಈ ಕೆಲಸವನ್ನು ಮಾಡಿದ್ದಾರೆ ಅಡ್ಗಲ್ ಏಜಾಜ್ ಪಾಷಾ ಅವರು, ಪಿ ಡಿ ಒ. ನಮ್ಮ ದೇವರನ್ನು ಕಸದ ಬುಟ್ಟಿ ಅಲ್ಲಿ ಹಾಕೊಂಡು ಬಂದು ಇಲ್ಲಿ ಆಚೆ ಬಿಸಾಕಿದ್ದಾರೆ. ಅಷ್ಟು ದುರುದ್ದೇಶ ಇರಬೇಕಂತ ಈ ಕೆಲಸ ಮಾಡಿದ್ದಾರೆ ಇವರು. ಜೆ ಡಿ ಎಸ್ ಆಗಲಿ, ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಈ ಪಾರ್ಟಿಗಳಿಗೆ ಸಂಬಂಧಿಸಿದಂತಹ ಬ್ಯಾನರ್ಗಳಿದ್ರೆ ತೆಗೆದು ಬಿಡ್ರಿ, ನಮ್ಗೆ ಸಮಸ್ಯೆ ಇಲ್ಲ. ನಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಪೂಜೆ ಮಾಡೋರು ನಮ್ಮ ದೇವರನ್ನು ಹೀನವಾಗಿ ಇಲ್ಲಿ ಬಂದು ಕಸದ ಬುಟ್ಟಿಯಲ್ಲಿ ಹಾಕಿದ್ದಾರೆ. ಏಜಾಜ್ ಪಾಷಾ ಅವರು ದುರುದ್ದೇಶದಿಂದನೇ ಈ ಕೆಲಸ ಮಾಡಿರೋದು.
ಸರ್ ಸರ್ ಇದು ಪಿ ಡಿ ಅವರು ಪಂಚಾಯತ್ ಅವ್ರು ಮಾಡಿರೋದು ಸರ್. ವೇಂಪಲ್ಲಿ ಮತ್ತು ಚಿಕ್ಕಪಲ್ಲಿಯಲ್ಲಿ ಮನೆಗಳ ಹತ್ರ ಇರೋದು, ದೇವಸ್ಥಾನ ಹತ್ರ ಇರೋದೆಲ್ಲ ಕಿತ್ಕೊಂಡ್ಬಂದು ಇಲ್ಲಿ
వచ్చినారు ఎత్తేర్లు అంటా ఉన్నారు పంచాయతీలు ఎత్తేర్లు ಬಿದಿನ
ಅದು ಬಂದು ಬ್ಯಾನರ್ಸ್ ಮತ್ತೆ ಮನೆಗಳ ಮೇಲೆ ಕಟ್ಟಿದಾರಲ್ಲ ಸರ್, ಒಂದು ಮನೆಗಳ ಮೇಲೆ ಹಾಂ ಚಿಕ್ಕ ಸರ್, ಬ್ಲ್ಯಾಕ್ ಥರ, ಅದನ್ನು ತಗೊಂಬಂದು ಇಲ್ಲಿ ಸಿಗ್ತಾ ಇಲ್ಲ.
అడ్డగల్లు ఇడిచి మెయిన్ రోడ్లోనే ఒక ಇನ್ನೂರು ಮೀಟರ್లు I T school.
బ్యానర్లు.
ಒಂದು ದುರುದ್ದೇಶದಿಂದ ಈ ಕೆಲಸವನ್ನು ಮಾಡಿದ್ದಾರೆ ಅಡ್ಗಲ್ ಏಜಾಜ್ ಪಾಷಾ ಅವರು, ಪಿ ಡಿ ಒ.
ಏಜಾಜ್.
ನಮ್ಮ ದೇವರನ್ನು ಕಸದ ಬುಟ್ಟಿ ಅಲ್ಲಿ ಹಾಕೊಂಡು ಬಂದು ಇಲ್ಲಿ ಆಚೆ ಬಿಸಾಕಿದ್ದಾರೆ. ಅಷ್ಟು ದುರುದ್ದೇಶ ಇರಬೇಕಂತ ಈ ಕೆಲಸ ಮಾಡಿದ್ದಾರೆ ಇವರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.